ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ನೀವು ಟೈಟಲ್ ನೋಡೇ ಗೊತ್ತಾಗಿರುತ್ತೆ ನಿಮಗೆ. ಎಸ್, ಇವತ್ತಿನ ಒಂದು ಹೋಮ್ ರೆಮಿಡಿ ಬಂದು ಬಂಗಿಗೆ ರಿಲೇಟೆಡ್ ಆಗಿರುತ್ತೆ. ಸೊ ನನ್ನ ಫೇಸಲ್ಲಿ ನೀವು ಐಡೆಂಟಿಫೈ ಮಾಡಿರ್ಬೋದು, ನಾನು ಒಂದು ತಿಂಗಳಿಂದ ನನಗಿಲ್ಲಿ ಬಂಗಾಗಿತ್ತು ಅಂತ ತೋರಿಸಿದ್ದೆ. ಸೊ ಈಗ ಅದು ಪೂರ್ತಿ ಹೋಗಿದೆ. ಇದನ್ನು ಹೋಗೋಕ್ಕೆ ನಾನು ಏನು ಮಾಡಿದೆ ಅನ್ನೋದನ್ನ ಇವತ್ತಿನ ಒಂದು ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ನಾನು ಒಂದು 2-3 ವಿಡಿಯೋ ಹಿಂದೆ ಕೂಡ ಬಂಗಿಗೆ ಒಂದು ಹೋಮ್ ರೆಮಿಡಿ ಹಾಕಿದ್ದೀನಿ. ಇನ್ನೂ ಯಾರು ಆ ವಿಡಿಯೋ ನೋಡಿಲ್ಲ, ಹೋಗಿ ನೋಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಇದಕ್ಕೆಲ್ಲ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಸಿಂಪಲ್ ಮನೆಯಲ್ಲೇ ಇರುವಂತಹ ಪದಾರ್ಥದಿಂದ ನಾವು ಯಾವ ರೀತಿ ಬಂಗು ಹೋಗಿಸ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಓಕೆನಾ? ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಬಂಗು ಪರ್ಟಿಕ್ಯುಲರಾಗಿ ಇದೇ ರೀಸನಿಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ತುಂಬ ಅಂದರೆ ತುಂಬಾ ರೀಸನ್ಸಿಂದ ಆಗುತ್ತೆ. ನಿಮ್ಗೇನಾದರೂ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಅದು ಯಾವ ಯಾವ ರೀಸನಿಗೆ ಬರುತ್ತೆ ಅಂತ ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ. ಬನ್ನಿ, ಇವತ್ತು ನಾನು ಬಂಗಿಗೆ ಹೋಮ್ ರೆಮಿಡಿ ತಂದಿದ್ದೀನಿ. I hope ಅದರಿಂದ ನಿಮಗೆ ನಿಜವಾಗ್ಲೂ ಕಡಿಮೆ ಆಗುತ್ತೆ. ನಾನು ಯಾವುದೇ ಥರ ಮೇಕಪ್ ಏನೂ ಮಾಡಿಲ್ಲ, ಇಲ್ಲಾಗಿತ್ತು ನನಗೆ. ಸೊ ನಿಮಗೆ ಲಾಸ್ಟ್ ಟೈಮ್ ತೋರಿಸಿದ್ದೆ, ಅದನ್ನು ನಾನೇನು ಮಾಡಿದೆ ಅನ್ನೋದನ್ನ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕಂತ ಗೊತ್ತಲ್ಲ. ಎಸ್, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಆ್ಯಂಡ್ ಬನ್ನಿ
ಫ್ರೆಂಡ್ಸ್, ಈ ಹೋಮ್ ರೆಮಿಡಿ ಮಾಡೋಕ್ಕೆ ಮೊದಲನೇ ಇಂಗ್ರೀಡಿಯೆಂಟ್ ಬಂದು ಅಲೋವೆರಾ. ನೋಡಿ, ಇದು ನಾನೇ ಬೆಳೆದಿರೋ ಅಂಥ ಅಲೋವೆರಾ ಎಷ್ಟು ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ನಂಗೆ ತುಂಬ ಇಷ್ಟ ಹಸಿರು ಗಿಡ ಬೆಳೆಸಬೇಕು ಮನೆ ಮುಂದೆ, ಮನೆ ಒಳಗೆ ಎಲ್ಲ ಸಖತ್ ಸಖತ್ ಇಷ್ಟ. ಮನೆ ಮುಂದೆ ಇಟ್ಟಿದ್ದೀನಿ. ನಮ್ಮ ಸ್ವಂತ ಮನೆ ಆದರೆ ಒಳಗಡೆ ಇಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಮಣ್ಣಾಗಿದೆ, ಅದನ್ನು ಈಗ ನಾನು ಏನು ಮಾಡ್ತೀನಿ ಅಂದರೆ ತೊಳಿತೀನಿ. ತೊಳೆದ್ಬಿಟ್ಟು ಅದರಲ್ಲಿರೋವಂಥ ಸಿಪ್ಪೆ ಎಲ್ಲ ನೀಟಾಗಿ ಎರ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾನು ಹಿಂದೆ ಮುಂದೆ ಇರುತ್ತಲ್ಲ ಮುಳ್ಳು ಅದೆಲ್ಲ ನೀಟಾಗಿ ಇಲ್ಲೇ ಹೊರಗೆ ಬಿಸಾಕ್ತಾಯಿದ್ದೀನಿ ಕಟ್ ಮಾಡಿ. ಯಾಕೆಂದರೆ ಮನೆ ಒಳಗೆ ಪಾಪು ಅದು ಇದು ನೆಕ್ತಾನೆ ಇರ್ತಾಳಲ್ವ, ಸೊ ಪಾಪುಗೆ ಅದು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಸೊ ಹಾಗಾಗಿ ಇಲ್ಲಿ ನಾನು ಕಟ್ ಮಾಡಿಬಿಟ್ಟು ಅದರದ್ದು ಕೊಳೆ ಎಲ್ಲ ಇಲ್ಲೇ ತೆಗಿತಾ ಇದ್ದೀನಿ. ಬನ್ನಿ, ಇವಾಗ ಇದರಿಂದ ಯಾವ ರೀತಿ ಫೇಸ್ ಪ್ಯಾಕ್ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಳೋದು, ಇದರಿಂದ ಏನೇನು ಇಂಗ್ರೀಡಿಯೆಂಟ್, ಇದರಿಂದ ಯೂಸ್ ಮಾಡೋದ್ರಿಂದ ಏನೇನು ಯೂಸ್ ಆಗುತ್ತೆ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನೋಡಿ, ಅಲ್ಲಿ ಒಳಗಡೆ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈಗ ಏನು ಮಾಡ್ತೀನಿ ಅಂದರೆ, ಒಂದು ಖಾಲಿ ಬೌಲ್ ತೊಗೊಳ್ಳಿ. ಒಂದು ಖಾಲಿ ಬೌಲ್ ತೊಗೊಂಡು ಇದರಲ್ಲಿ ಇರುತ್ತಲ್ವ, ಸೊ ಅದನ್ನು ಸ್ವಲ್ಪ ತಗೊಳ್ಳಿ. ನೀವು ಇದನ್ನು ಬೆಳೆದಿಲ್ಲ, ನಾವು ಸಿಟಿಯಲ್ಲಿರೋದು ಅನ್ನೋದಾದರೆ ನೀವು ನ್ಯಾಚುರಲಾಗಿ ಅಲೋವೆರಾ ಸಿಗುತ್ತೆ. ತುಂಬ ಅಂದರೆ ತುಂಬಾ ಬ್ರ್ಯಾಂಡೆಡ್, ಗುಡ್ ವೈಬ್ಸ್ ಆಗಿರ್ಬೋದು, ಪತಂಜಲಿ, ತುಂಬ ವಾವ್ ಇವೆಲ್ಲ ಬ್ರ್ಯಾಂಡೆಡ್ ಚೆನ್ನಾಗಿರುತ್ತೆ. ನನಗೆ ನನ್ನ ಕೇಳೋದಾದರೆ ವಾವ್ ಬ್ರ್ಯಾಂಡ್ದು ಅಲೋವೆರಾ ತುಂಬ ಚೆನ್ನಾಗಿರುತ್ತೆ. ನೀವು ಯೂಸ್ ಮಾಡೋದಿದ್ದರೆ ಯೂಸ್ ಮಾಡಿ. ನೆಕ್ಸ್ಟ್ ಒಂದು ಸ್ಪೂನಷ್ಟು ಇದು ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ. ನನಗೆ ನ್ಯಾಚುರಲ್ ಆಗಿರೋದೇ ಇಷ್ಟ, ಮನೆಯಲ್ಲೇ ಬೆಳೆದಿರೋ ಅಂಥದ್ದು. ಫ್ರೆಂಡ್ಸ್ ನೋಡಿ, ಈಗ ಇಷ್ಟನ್ನು ನೀಟಾಗಿ ಕಲಕಿಸ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡೋಕ್ಕೆ ನಾನಿಲ್ಲಿ ಆಲೂಗೆಡ್ಡೆ ರಸ ತಗೋತೀನಿ. ನೀವು ಯಾವ್ದಾದ್ರು ತಗೋಬೋದು ಅಂತ ಹೇಳ್ತೀನಿ ನೋಡಿ. ನೀವು ಇದನ್ನು ಮಿಕ್ಸ್ ಮಾಡೋಕ್ಕೆ ಟೊಮೊಟೊ ರಸ ಕೂಡ ತಗೋಬೋದು. ಆ್ಯಂಡ್ ಮಿಲ್ಕ್ ಬೇಕಾದರೂ ನೀವು ತಗೋಬೋದು. ಮಿಲ್ಕು ಟೊಮೊಟೊ ರಸ ಆಗಿದ್ರೂ ತಗೋಬೋದು, ನಿಂಬೆಹಣ್ಣು ರಸನಾದರೂ ತಗೋಬೋದು, ಅಥವಾ ಮೊಸರು ಗೊತ್ತಲ್ಲ, ಮೊಸರು ರಸ ಕೂಡ ತಗೋಬೋದು. ನನಗೆ ತುಂಬ ಇಷ್ಟ, ನನ್ನ ಫೇಸಿಗೆ ತುಂಬ ಚೆನ್ನಾಗಿ ಸೂಟಬಲ್ ಆಗಿರೋದು ಆಲೂಗೆಡ್ಡೆನೇ. ಆ್ಯಂಡ್ ತುಂಬ ಬೇಗ ಹೋಗುತ್ತೆ. ನಮಗೆ ಪಿಂಪಲ್ ಆಗಿರ್ಬೋದು, ಪಿಂಪಲ್ ಮಾರ್ಕ್ ಇದಕ್ಕೆಲ್ಲ ನಾನು ಹೇಳಿದ್ನಲ್ಲ, ಅದನ್ನು ಹಚ್ಕೊಂಡ್ರೆ ಬೇಗ ಹೋಗುತ್ತೆ. ಬಟ್ ಬಂಗಿಗೆ ಅಂತ ಪರ್ಟಿಕ್ಯುಲರಾಗಿ ಆಲೂಗೆಡ್ಡೆ ರಸ ಯೂಸ್ ಮಾಡಿ, ಓಕೆನಾ? ಸೊ ಏನಿಲ್ಲ, ಇದನ್ನು ಒಂದು ಸಲ ಮನೇಲಿ ತೊಗೊಂಬಂದು ಇಟ್ಕೊಂಡ್ರೆ ಅದು ಬೇಗ ಕೆಡೋವಂಥ ವಸ್ತುವಲ್ಲ, ಒಂದು ತಿಂಗಳಾದರೂ ಮನೇಲಿರುತ್ತೆ. ಸೊ ಇದನ್ನು ಚೆನ್ನಾಗಿ ತುರ್ಕೊಂಬಿಟ್ಟು ಅದರಲ್ಲಿರುವಂತಹ ರಸನ ಇದಕ್ಕೆ ಹಿಂಡ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಆರ್ಟಿಫಿಷಿಯಲ್ನಿಂದ ಆಗಿರೋದ್ರಿಂದ ನಿಮಗೆ ಕೈಗೆ ಸಿಗಾಕೋಬೋದು. ನೀವು ಅದನ್ನು ನೀಟಾಗಿ ಈ ರೀತಿ ನಾನು ಯಾವ ರೀತಿ ಕೈಯಲ್ಲಿ ಕಿವುಚ್ತಾ ಇದ್ದೀನಲ್ವ, ಈ ರೀತಿ ಕೈಯಲ್ಲಿ ಕಿವುಚಿ, ಇಲ್ಲಾಂದರೆ ಅದು ಹಂಗಂಗೆ ನಿಮಗೆ ಸಿಗುತ್ತೆ, ಅದು ಸರಿ ಆಗಲ್ಲ. ಬನ್ನಿ ಇವಾಗ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಆ್ಯಂಡ್ ಇದರಿಂದ ಏನೇನು ಬೆನಿಫಿಟ್ಸ್ ಅನ್ನೋದನ್ನ ನಿಮ್ಮ ಜೊತೆ ಇವಾಗ ನಾನು ಶೇರ್ ಮಾಡ್ಕೋತೀನಿ. ಪ್ಯಾಕ್ ರೆಡಿಯಾಗಿದೆ ಗೈಸ್. ಪ್ಯಾಕ್ ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ಫೇಸ್ ಚೆನ್ನಾಗಿ ವಾಶ್ ಮಾಡಿರಬೇಕು. ಆಲ್ರೆಡಿ ನನ್ನ ಫೇಸ್ ನಾನು ಚೆನ್ನಾಗಿ ವಾಶ್ ಮಾಡಿದ್ದೀನಿ ಫ್ರೆಂಡ್ಸ್. ಅಲೋವೆರಾಯಿಂದ ನಮ್ಮ ಫೇಸ್ಗೆ ಏನೇನು ಬೆನಿಫಿಟ್ಸ್ ಅಂದರೆ ಚೆನ್ನಾಗಿ ಮಾಯ್ಶ್ಚರೈಸ್ ಆಗುತ್ತೆ. ಆ್ಯಂಡ್ ಬಂಗಾಗಿದ್ದರೆ ಅದು ಕೂಡ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇನ್ಫೆಕ್ಷನ್ ಆಗಿದ್ದರೆ ಹೋಗುತ್ತೆ, ಪಿಂಪಲ್ಸ್, ಪಿಂಪಲ್ ಮಾರ್ಕ್ ಆಗಿದ್ದರೂ ಕೂಡ ಹೋಗುತ್ತೆ. ಕಡಲೆ ಹಸಿಟ್ಟು ಬಂದು ಒಂದು ನ್ಯಾಚುರಲ್ ಕ್ಲೆನ್ಸರ್. ಇದರಿಂದ ಧೂಳು, dust, black heads, white heads, dead skin, tanning, ಸುಕ್ಕುಗಟ್ಟಿರೋದೆಲ್ಲ ಹೋಗೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ನಾನು ಆಗಲೇ ಹೇಳ್ದಂಗೆ ಆಲೂಗೆಡ್ಡೆ ರಸ ಬಂಗು ಹೋಗೋಕ್ಕೆ ಬೆಸ್ಟ್ ಹೋಮ್ ರೆಮಿಡಿ ಅನ್ಬೋದು. ಯಾಕೆ ಅಂದರೆ ಅದರಲ್ಲಿ ವಿಟಮಿನ್ ಸಿ ಆ್ಯಂಡ್ ಅದರಿಂದ ನಮ್ಮ ಫೇಸ್ಗೆ ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ಸ್ ಇರೋದ್ರಿಂದ ನೀವು ಟ್ರೈ ಮಾಡಿ. ಈಗ ನಾನು ಇದನ್ನು 10 ನಿಮಿಷ ಬಿಟ್ಕೊಂಡು ಒಣಗಿದ್ಮೇಲೆ ವಾಶ್ ಮಾಡ್ಕೊಂಡು ಸಿಗ್ತಾಯಿದ್ದೀನಿ. ನೀವೇ ನೋಡ್ತಾ ಇರ್ಬೋದು ಯಾವ ಥರ ಗ್ಲೋಯಿಂಗ್ ಆಗಿದೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು.